ಹಾಯ್ ಎಲ್ರಿಗೂ ನಮಸ್ಕಾರ. ನಾನ್ ಗೋಪಿ Kumari Creation ಚಾನೆಲ್ ಇಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ನಾವು ಸ್ಲೀವ್ಸ್ ನ ರಿಂಕಲ್ಸ್ ಬಗ್ಗೆ ಮಾತಾಡ್ತಾ ಇದೀವಿ. ಯಾವ ತರ ಅಂತಂದ್ರೆ, ಹಾಫ್ ಸ್ಲೀವ್ಸ್ ಮಾಡಿದಾಗ ರಿಂಕಲ್ಸ್ ಬರಲ್ಲ, ನೀಟಾಗಿ ಕುತ್ಕೊಂತದೆ. ಮತ್ತೆ ಉದ್ದ ಸ್ಲೀವ್ಸ್ ಇದ್ದಾಗ ಇಲ್ಲಿ ಲೈನ್ ಲೈನ್ಸ್ ತರ ರಿಂಕಲ್ಸ್ ಬರುತ್ತೆ. ಅದ್ರ ಬಗ್ಗೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಕಟ್ ಮಾಡ್ತಾ ತೋರಿಸ್ತಾ ಇದ್ದೀನಿ. ಅದೇ ರೀತಿ ನೀವೇನ್ ಮಾಡ್ಬೇಕು ಅಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಬಟನ್ ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ನಾವು ಮಾಡುವಂತ ಎಲ್ಲಾ ವಿಡಿಯೋಗಳು ನಿಮ್ಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಆ ತರ ಬರ್ಬೇಕಾದ್ರೆ ನೀಟಾಗಿ ಸ್ಕಿಪ್ ಮಾಡಿದೆ ನೋಡಿ, ಯಾಕಂದ್ರೆ ಪ್ರತಿಯೊಂದು ಪಾಯಿಂಟ್ ನ ನಾನು ಮಾರ್ಕ್ ಮಾಡಿ ಎಕ್ಸ್ಪ್ಲೈನ್ ಮಾಡ್ತಾ ತೋರ್ಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಚಾನಲ್ ಅಲ್ಲಿ ಮುನ್ನೂರ ಐವತ್ ಮೇಲೆ ಒಂದು ನಾನೂರು ವಿಡಿಯೋಸ್ ಮೇಲೆನೆ ಮಾಡಿದ್ದೆ, ಅದ್ರಲ್ಲಿ ಚೆಕ್ ಮಾಡ್ಕೋಬಹುದು. ಪ್ರತಿ ಅದ್ರಲ್ಲಿ ಸ್ಲೀವ್ಸ್ ಬಗ್ಗೆನೂ ಒಂದು ವಿಡಿಯೋ ಮಾಡಿದ್ದೀನಿ, ಅದ್ರಲ್ಲೂ ಅರ್ಥ ಆಗಿಲ್ಲ ಅಂತಂದ್ರೆ ಈ ರಿಂಕಲ್ಸ್ ಬಗ್ಗೆ ಇನ್ನೊಂದು ವಿಡಿಯೋ ಮಾಡ್ತಾ ಇದ್ದೀನಿ. ಅದೇ ರೀತಿ ನಮ್ ಫಿಟ್ಟಿಂಗ್ ಯಾವ ತರ ಬರುತ್ತೆ ಅನ್ನೋದು ನೀವು ಚೆಕ್ ಮಾಡ್ಕೋಬಹುದು. ನೋಡಿ, ಇದೇ ರೀತಿ ನಾವು ಲಾಸ್ಟ್ ಇದ್ರ ಬಗ್ಗೆನೂ ಈ ವರ್ಕ್ ಬಗ್ಗೆನೂ ನಾನು ಒಂದು ವಿಡಿಯೋ ಮಾಡಿದ್ದೀನಿ. ಮತ್ತೆ ಅದೇ ರೀತಿ ಇದನ್ನ ಹೊಲ್ದಾದ್ಮೇಲೆ ಯಾವ ತರ ಬರುತ್ತೆ ಅಂತ ತೋರ್ಸ್ಕೊಟ್ಟಿದ್ದೀನಿ ಸ್ವಲ್ಪ. ಮತ್ತೆ ನೋಡಿ, ಬೋಟ್ ನೆಕ್ಕು ಹಿಂದ್ಗಡೆ, ಮತ್ತೆ ಇದು ವರ್ಕು ನೋಡಿ, ಇಲ್ಲಿ ಸ್ಲೀವ್ಸ್ಗೆ ವರ್ಕ್ ಈ ತರ ಬರುತ್ತೆ ನೋಡಿ. ಫ್ರಂಟ್ ಅಲ್ಲಿ ಅದೇ ರೀತಿ ಫ್ರಂಟ್ ಅಲ್ಲಿ ನೋಡ್ಬೋದು ಫಿಟ್ಟಿಂಗ್ ಯಾವ ತರ ಬರುತ್ತೆ ಅಂತ. ಎಲ್ಲೂ ನೀಟಾಗಿ ನೆಕ್ ಸಮೇತ ಹಿಡಿದು ನೀಟಾಗಿ ಯಾವ ತರ ಫಿಟ್ಟಿಂಗ್ ಬಂದಿದೆ ಅಂತ ಚೆಕ್ ಮಾಡಕ್. ನೆಕ್ ಅಷ್ಟೇ ನೋಡಿ, ಎಷ್ಟು ನೀಟಾಗಿ ಕುತ್ಕೊಂಡಿದೆ. ಓಕೆನಾ? ಇಷ್ಟೆಲ್ಲ ನಾನು ಮಾಡ್ಬೇಕಾದ್ರೆ ನೀವು ಮಾಡ್ಬೇಕಾದ್ರೆ ಒಂದ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಖಂಡಿತವಾಗ್ಲೂ ಇನ್ನೂ ಹೆಲ್ಪ್ಫುಲ್ ಆಗುವಂತ ವಿಡಿಯೋಗಳನ್ನ ಮಾಡ್ತೀನಿ. ಅದೇ ರೀತಿ ನಿಮ್ಗೆ ಏನೇ ಡೌಟ್ ಬಂದ್ರು ನನಗೆ ಕಮೆಂಟ್ ಮಾಡಿ. ನೋಡಿ, ನೆನ್ನೆ ಒಬ್ರು ಕಾಲ್ ಮಾಡಿ ಹೇಳಿದ್ರು, ಸರ್ ರಿಂಕಲ್ಸ್ ಇದ್ರ ಬಗ್ಗೆ ನೀವು ವಿಡಿಯೋ ಮಾಡ್ಬಿಟ್ಟು ನನಗೆ ಅರ್ಥನೇ ಆಗಿಲ್ಲ ಅಂತಂದ್ರು. ಆಲ್ರೆಡಿ ಎರಡು ವಿಡಿಯೋ ಮಾಡಿದ್ದೀನಿ ಸ್ಲೀವ್ಸ್ ಬಗ್ಗೆನೆ, ಆದ್ರೂ ಅರ್ಥ ಆಗಿಲ್ಲ ಅಂತಂದ್ರು. ಅದಕ್ಕೋಸ್ಕರ ಇವತ್ತು ಸ್ಲೀವ್ಸ್ ಬಗ್ಗೆನೇ ಒಂದು ವಿಡಿಯೋ ಮಾಡಿ ಅದನ್ನ ಎಲ್ಲೆಲ್ಲಿ ಯಾವ ತರ ಮೆಜರ್ಮೆಂಟ್ ತಗೋಬೇಕು, ಎಲ್ಲಿ ತಗೋ ಯಾವ ತರ ತಗೊಂಡು ಅದನ್ನ ಮಾರ್ಕ್ ಮಾಡ್ಕೊಂಡು ಯಾವ ತರ ನಾವು ಹೊಲ್ದ್ರೆ ಕಟಿಂಗ್ ಯಾವ ತರ ಕರೆಕ್ಟ್ ಆಗಿ ಮಾಡ್ತೀವಿ, ಸ್ಟಿಚಿಂಗ್ ಅಲ್ಲೂ ಅಷ್ಟೇ ಅಷ್ಟೇ ಪರ್ಫೆಕ್ಟ್ ಆಗಿ ಇಲ್ಲಿ ಸೈಡ್ ಸ್ಟಿಚ್ ಹಾಕ್ತಿವಿ ನಾವು, ಅದನ್ನ ಸೈಡ್ ಲಾಸ್ಟ್ ಅಲ್ಲಿ ಸ್ಟಿಚ್ ಯಾವ ತರ ಹಾಕೋಬೇಕು, ಅದನ್ನ ಮಾರ್ಕಿಂಗ್ ಯಾವ ತರ ಮಾಡ್ಬೇಕು, ಅದೆಲ್ಲ ನೀವು ಕಟಿಂಗ್ ಎಷ್ಟು ಮುಖ್ಯನೋ ಹೊಲಿಯೋದು ಅಷ್ಟೇ ಮುಖ್ಯ ಇರುತ್ತೆ. ಈ ಎರಡು ಪರ್ಫೆಕ್ಟ್ ಆಗಿ ಮಾಡಿದ್ನಿ ಫಿಟ್ಟಿಂಗ್ ಅನ್ನೋದು ನೋಡಿ, ಇದೇ ತರ ಫಿನಿಶಿಂಗ್ ಅನ್ನೋದು ನೋಡಿ ನೀಟಾಗಿ ರಿಂಕಲ್ಸ್ ಇಂದ ಬರುತ್ತೆ. ಓಕೆನಾ? ಜಾಸ್ತಿ ಮಾತಾಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ನಿಮ್ಗೆ ಹಾಫ್ ಸ್ಲೀವ್ಸ್ ಅಂದ್ರೆ ಚಿಕ್ಕ ಸ್ಲೀವ್ಸ್ ಇದ್ದಾಗ ಇಲ್ಲೇನು ರಿಂಕಲ್ಸ್ ಬರಲ್ಲ, ಉದ್ದ ಸ್ಲೀವ್ಸ್ ಇದ್ದಾಗ ರಿಂಕಲ್ಸ್ ಬರುತ್ತೆ ಅಂತ ನಮ್ ಸಬ್ಸ್ಕ್ರೈಬರ್ ಒಬ್ರು ಫೋನ್ ಮಾಡಿ ಕೇಳಿದ್ರು. ಅದನ್ನ ಫೋನಲ್ಲಿ ಹಂಗೆ ತಿಳಿಸಿದ್ರೆ ಗೊತ್ತಾಗ್ತಾ ಇಲ್ಲ, ಅದಕ್ಕೋಸ್ಕರ ವಿಡಿಯೋ ಅದಕ್ಕೋಸ್ಕರ ಅಂತಾನೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಇಲ್ಲಿ ಆರ್ಮೋಲ್ ಬಂದ್ಬಿಟ್ಟು ಅಂದ್ರೆ ಕಂಕುಲ್ ಅಂತೀವಲ್ಲ, ಅದು ಬಂದ್ಬಿಟ್ಟು ನಮ್ಗೆ ಹದಿನೇಳು ಇಂಚ್ ಇದೆ. ಅದರಿಂದ ಬ್ಯಾಕ್ ಸೈಡ್ ಮತ್ತೆ ಜಾಯಿಂಟ್ ಬರ್ಲಿ ಅಂತ ಈ ತರ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಅದಾದ್ಮೇಲೆ ಉದ್ದ ಎಷ್ಟಿದೆ ಅಂತ ಹತ್ತುವರೆ ಇದೆ, ಆಮೇಲೆ ಅರ್ಧ ಇಂಚ್ ಮಾರ್ಜಿನ್ ಬಿಟ್ಟು ಹನ್ನೊಂದಕ್ಕೆ ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಮಾಮೂಲಿ ಮಾಮೂಲಿ ನಾವು ಕಾಲ್ ಇಂಚ್ ಕಮ್ಮಿ ಹಾಕೊಂತೀವಲ್ಲ, ಆ ಥರ ಇಲ್ಲಿ ಕಾಲ್ ಇಂಚ್ ಕಮ್ಮಿ ಅನ್ನೋದು ಹಾಕೊಂಡಿದ್ದೀನಿ. ಇಲ್ಲಿ ಎಷ್ಟಿದೆ ಲೂಸ್ ಅಂತ ಇಲ್ಲಿ ಹಾಕೊಂಡಿದ್ದೀನಿ. ಅಂದ್ರೆ ಇಲ್ಲಿ ಹತ್ತುವರೆ ಇದೆ, ಇಲ್ಲಿ ಹದಿನೇಳು ಇಂಚ್ ಇದೆ. ಈ ತರ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಸಪೋಸ್ ಇವಾಗ ರಿಂಕಲ್ಸ್ ಏನಕ್ಕೆ ಬರುತ್ತೆ ಅಂತಂದ್ರೆ, ನಮ್ಗೆ ನಾವು ಚಿಕ್ಕ ಸ್ಲೀವ್ಸ್ ಮೆಜರ್ಮೆಂಟ್ ತಗೊಂತೀವಲ್ಲ, ಆ ತರ ಇಲ್ಲಿಂದ ಇಲ್ಲಿಗೆ ನಿಮ್ಗೆ ಇಲ್ಲಿಂದ ಇಲ್ಲಿಗೆ ಹಾಫ್ ಸ್ಲೀವ್ಸ್ ಮಾಡ್ಬೇಕಾದ್ರೆ ನಿಮ್ಗೇನು ರಿಂಕಲ್ಸ್ ಬರಲ್ಲ. ಅಂದ್ರೆ ಎಷ್ಟಿರ್ಬೋದು ಸ್ಲೀವ್ಸ್ ಅನ್ನೋದು ನಾವು ಮೆಜರ್ ಮಾಡ್ಕೋಬೇಕಾಗುತ್ತೆ. ನಿಮ್ಗೆ ಹಾಫ್ ಸ್ಲೀವ್ಸ್ ಅಂದ್ರೆ ಒಂದು ಐದುವರೆನ ಆರು ಇಂಚ್ಗೆ ಬರ್ಬೋದು ಬರುತ್ತೆ ಅನ್ಕೊಳ್ಳಿ. ಈ ಆರು ಇಂಚ್ಗೆ ಈ ಲೂಸ್ ಅನ್ನೋದು ಎಷ್ಟು ಬರುತ್ತೆ ಅಂತ ನೀವು ಲೆಕ್ಕಾಚಾರ ಮಾಡ್ಕೋಬೇಕು ಮೊದಲನೇದಾಗಿ. ನೋಡಿ, ಈ ತರ ಇಲ್ಲಿ ಆರು ಇಂಚು ಹಿಂಗ್ ಮಾರ್ಕ್ ಮಾಡ್ಕೊಳ್ಳಿ. ನೀವು ಹಾಫ್ ಸ್ಲೀವ್ಸೇ ಅಂತಾನೆ ಮಾರ್ಕ್ ಮಾಡ್ಕೊಳ್ಳಿ ಈ ತರ. ಅವಾಗ ಏನ್ ಮಾಡ್ಬೇಕು, ಅಳತೆ ಬ್ಲೌಸ್ ಇದ್ರೆ, ಅಳತೆ ಬ್ಲೌಸ್ ಇರುತ್ತೆ ಅನ್ಕೊಳ್ಳಿ ನಿಮ್ಮ ಹತ್ರ. ನೋಡಿ, ಈ ತರ ಇಟ್ಕೊಂಡು ಇಲ್ಲಿಗೆ ಆರು ಇಂಚ್ ಬರುತ್ತೆ. ಇಲ್ಲಿ ಆರು ಇಂಚ್ಗೆ ಲೂಸ್ ಎಷ್ಟು ಬರುತ್ತೆ ಅಂತ ಚೆಕ್ ಮಾಡ್ಕೋಬೇಕು. ನೋಡಿ, ಹದಿಮೂರು ಇಂಚ್ ಬರ್ತಾ ಇದೆ. ನಾವೇನ್ ಮಾಡ್ಬೇಕು, ಇಲ್ಲಿ ನೋಡ್ಕೋಬೇಕು. ನೋಡಿ ಎಷ್ಟಿದೆ ಇಲ್ಲಿ, ಹದಿಮೂರು ಮುಕ್ಕಾಲಿದೆ. ಅದಕ್ಕೋಸ್ಕರ ನಮ್ಗೆ ಉದ್ದ ಸ್ಲೀವ್ಸ್ಗೆ ರಿಂಕಲ್ ಬರುತ್ತೆ. ಅವಾಗ ಏನ್ ಮಾಡ್ಬೇಕಂದ್ರೆ ಇದನ್ನ ಹದಿಮೂರು ಅಂತ ನೋಡ್ಕೊಂಡು ಇಲ್ಲಿ ಒಂದು ಮಾರ್ಕ್ ಮಾಡ್ಕೋಬೇಕು, ಆಯ್ತಾ? ಅದಾದ್ಮೇಲೆ ಏನ್ ಮಾಡ್ಬೇಕು ಸರ್, ನಾವು ಅಲ್ ಅಳತೆ ಬ್ಲೌಸ್ ಇತ್ತು ಅದಕ್ಕೆ ತಗೊಂಡ್ವಿ, ಅಳತೆ ಬ್ಲೌಸ್ ಇರಲ್ಲ, ಬಾಡಿ ಮೆಜರ್ಮೆಂಟ್ ತಗೊಂಡಿರ್ತೀವಿ. ಅವಾಗ ಏನ್ ಮಾಡೋದು ಅಂತ ನೀವು ಕೇಳ್ಬೋದು. ಅವಾಗೂ ಅಷ್ಟೇ, ಇಲ್ಲಿಂದ ಇಲ್ಲಿಗೆ ಅನ್ನೋದು ಒಂದು ಮೆಜರ್ಮೆಂಟ್ ತಗೋಬೇಕು. ದಪ್ಪ ಇದ್ರೇನು ಸ್ವಲ್ಪ ಲೂಸ್ ಬರ್ಬೇಕು, ಸಣ್ಣ ಇದ್ರೆ ಸ್ವಲ್ಪ ಒಳಗಡೆ ತಗೋಬೇಕು. ಆ ತರ ಒಟ್ನಲ್ಲಿ ನಮ್ಗೆ ಈ ಹಾಫ್ ಉದ್ದ ಸ್ಲೀವ್ಸ್ ಮೆಜರ್ಮೆಂಟ್ ಇದ್ದಾಗ ಹಾಫ್ ಸ್ಲೀವ್ಸ್ ಮೆಜರ್ಮೆಂಟ್ ಕಂಪಲ್ಸರಿ ತಗೊಂಡ್ರೆ ಮಾತ್ರ ನಮ್ಗೆ ರಿಂಕಲ್ಸ್ ಇದ್ರ ಬರೋಕೆ ಸಾಧ್ಯ ಆಗುತ್ತೆ. ಅದಾದ್ಮೇಲೆ ನೋಡಿ, ಈ ತರ ಬೆಂಡ್ ಸ್ಕೇಲ್ ಇರುತ್ತಲ್ಲ, ಈ ಸ್ಕೇಲ್ ತಗೊಳ್ಳಿ. ಈ ತರ ಬೆಂಡು ಒಳಗಡೆಗಿರುತ್ತೆ ನೋಡಿ, ಈ ಕಡೆ ಆಚೆ ಇರುತ್ತೆ, ಈ ಕಡೆ ಒಳಗಡೆ ಇರುತ್ತೆ. ಇದನ್ನ ತಗೊಂಡು ನೋಡಿ, ಇಲ್ಲಿಂದ ಇಲ್ಲಿಗೆ ಈ ತರ ಇಟ್ಕೊಳ್ಳಿ. ಈ ತರ ಇಟ್ಕೊಂಡು ಹಿಂಗ್ ಬೆಂಡ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಕಾಲು ಇಂಚು ಕಮ್ಮಿ ಆಯ್ತು. ಅವಾಗ ಏನಾಗುತ್ತಂದ್ರೆ ಇದು ಒಳಗಡೆ ಹೋಗುತ್ತೆ ಶೇಪು ಹಿಂಗೆ. ಹ್ಮ್ ಈ ತರ ಈ ಕಾಲಿಂಚಿಂದಾನೆ ನಮ್ಗೆ ಮೇಲ್ಗಡೆ ಗೆರೆ ಗೆರೆ ತರ ರಿಂಕಲ್ಸ್ ಅನ್ನೋದು ಬರುತ್ತೆ. ಹಂಗೂನು ಗೊತ್ತಾಗಿಲ್ಲ ಅಂದ್ರೆ ನೋಡಿ, ಈ ತರ ವೀಲ್ ಮಾರ್ಕ್ ಇರುತ್ತೆ. ಹೊಲಿಬೇಕಾದ್ರೆ ಮತ್ತೆ ನಾವೇನ್ ಮಾಡ್ತೀವಿ, ಸ್ಟ್ರೈಟ್ ಆಗಿ ಹೊಲಿಗೆ ಹಾಕೊಂಡ್ಬಿಡ್ತೀವಿ, ಅವಾಗೂ ಪ್ರಾಬ್ಲಮ್ ಬರುತ್ತೆ. ಅದಕ್ಕೇನೆ ಪ್ರತಿಯೊಂದಿಗೂ ನೋಡಿ ಈ ತರ ಇದನ್ನ ಇಟ್ಕೊಂಡು ನಾವೆಲ್ಲಿ ಹೊಲಿಬೇಕು ಅನ್ಕೊಂಡಿರ್ತೀವೋ, ಇಲ್ಲಿ ಮಾರ್ಕ್ ಮಾಡಿರ್ತೀವೋ ಅಲ್ಲಿಗೆ ನೀಟಾಗಿ ಹಿಂಗೆ ವೀಲ್ ಮಾರ್ಕ್ ಅನ್ನೋದು ಹಾಕೊಳ್ಳಿ, ಆಯ್ತಾ? ನೋಡಿ, ಈ ಕಡೆನೂ ಲೈನ್ಸ್ ಬಿದ್ದಿರುತ್ತೆ. ಹೊಲಿಬೇಕಾದ್ರೆ ಏನಾಗುತ್ತಂದ್ರೆ ನಾವು ಇದ್ರ ಮೇಲೆನೆ ಹೊಲಿಗೆ ಹಾಕೊಂತೀವಿ. ಅವಾಗ ಏನಾಗುತ್ತೆ, ಹಾಫ್ ಸ್ಲೀವ್ಸ್ ಮೆಜರ್ಮೆಂಟ್ ಪರ್ಫೆಕ್ಟ್ ಇರುತ್ತೆ. ಮತ್ತೆ ಇಲ್ಲಿಂದ ಇಲ್ಲಿಗೆ ನಾವು ಆಲ್ರೆಡಿ ಮೆಜರ್ಮೆಂಟ್ ತಗೊಂಡಿರ್ತೀವಿ, ಇಲ್ಲಿಂದ ಇಲ್ಲಿ ಹೊಲ್ಕೊಂತೀವಿ, ಅವಾಗ ರಿಂಕಲ್ಸ್ ಅನ್ನೋದು ಬರಲ್ಲ. ಅದಾದ್ಮೇಲೆ ಶೇಪು, ಶೇಪ್ ಅನ್ನೋದು ಇಂಪಾರ್ಟೆಂಟ್. ಅದನ್ನು ಅಷ್ಟೇ ನೋಡಿ, ಫಸ್ಟ್ ಮೊದಲನೇದಾಗಿ ನಾವು ಮಾರ್ಕ್ ಮಾಡ್ಕೋಬೇಕಾದ್ರೆ ನೋಡಿ, ಆರ್ಮಲ್ ಡೌನ್ ಹದಿನೇಳು ಇರೋದ್ರಿಂದ ಇಲ್ಲಿಂದ ಇಲ್ಲಿಗೆ ಮೂರುವರೆ ತಗೊಂಡಿದ್ದೀನಿ. ಅದಾದ್ಮೇಲೆ ಆರು ಇಂಚಿಗೆ ಎಷ್ಟು ಲೂಸ್ ಇದೆ ಅಂತ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಅದಾದ್ಮೇಲೆ ಹತ್ ಹತ್ತುವರೆಗೆ ಇಲ್ಲೆಷ್ಟು ಲೂಸ್ ಇದೆ ಅಂತ ಇಲ್ಲಿ ಬರ್ಕೊಂಡಿದ್ದೀನಿ. ಆ ಈ ಈ ಮೆಜರ್ಮೆಂಟ್ ಇಂದ ಇಲ್ಲಿ ಜಾಯಿನ್ ಮಾಡಬೇಕು, ಈ ಮೆಜರ್ಮೆಂಟ್ ಇಂದ ಆರ್ಮಲ್ ಜಾಯಿನ್ ಮಾಡಬೇಕು. ಅದಾದ್ಮೇಲೆ ಇದನ್ನು ಅಷ್ಟೇ ಹದಿನೇಳು ಇದ್ರೆ ನಾವು ಎಂಟು ಕಾಲನ್ನು ಇಟ್ಕೋಬೇಕು, ಕಾಲ್ ಇಂಚ್ ಅನ್ನೋದು ಎಕ್ಸ್ಪೆಂಡ್ ಆಗುತ್ತೆ. ಈ ಇಷ್ಟು ಮೆಜರ್ಮೆಂಟ್ನ ತಗೊಂಡು ಸ್ಲೀವ್ಸ್ ಕಟ್ ಮಾಡ್ಕೊಂಡ್ರೆ ಯಾವುದೇ ಕಾರಣಕ್ಕೂ ನಮ್ಗೆ ರಿಂಕಲ್ಸ್ ಅನ್ನೋದು ಬರಲ್ಲ. ಇವಾಗ ಏನ್ ಮಾಡ್ತೀವಿ, ಇದನ್ನ ಕಟ್ ಮಾಡ್ಕೊಳ್ಳಿ, ಮತ್ತೆ ಇದನ್ನ ಇಲ್ಲಿಗೆ ಕಟ್ ಮಾಡ್ಬಿಡಿ. ಅದಾದ್ಮೇಲೆ ಇಲ್ಲಿ ಕಟ್ ಮಾಡಿ, ಇಲ್ಲಿ ಒಂದು ನ್ಯಾಚ್ ಹಾಕೊಳ್ಳಿ. ಅದಾದ್ಮೇಲೆ ನನಗೆ ತುಂಬಾ ಎಕ್ಸ್ಪೀರಿಯನ್ಸ್ ಇದೆ, ನಾನು ಹಂಗೆ ಡೈರೆಕ್ಟಾಗಿ ಕಟ್ ಮಾಡ್ಕೊತೀನಿ. ನಿಮ್ಗೇನಾದರೂ ಸ್ಲೀವ್ಸಲ್ಲಿ ಶೇಪ್ ಬಗ್ಗೆ ಏನಾದರೂ ಬೇಕು ಅಂತಂದ್ರೆ ನಾನು ಹಿಂದೆ ವಿಡಿಯೋದಲ್ಲಿ ಬರೀ ಸ್ಲೀವ್ಸ್ದೇ ಒಂದು ಎರಡು ಮೂರು ಮಾಡಿದ್ದೀನಿ ವಿಡಿಯೋಗಳು. ಅದ್ರಲ್ಲಿ ಬಂದ್ಬಿಟ್ಟು ನಿಮಗೆ ಚಿಕ್ಕ ಸ್ಲೀವ್ಸ್ ಇಂದ ಹಿಡಿದು ಫುಲ್ ಸ್ಲೀವ್ಸ್ವರೆಗೂ ಯಾವ ಥರ ಮೆಜರ್ಮೆಂಟ್ ತಗೋಬೇಕು, ಯಾವ ಥರ ಕಟ್ ಮಾಡ್ಕೋಬೇಕು ಅನ್ನೋದು ಪ್ರತಿಯೊಂದನ್ನು ನಾನು ವಿಡಿಯೋದಲ್ಲಿ ಮೆನ್ಷನ್ ಮಾಡಿ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿ ಈ ಶೇಪ್ ಯಾವ ಥರ ತಗೋಬೇಕು ಅನ್ನೋದ್ರ ಬಗ್ಗೆನೂ ಒಂದು ವಿಡಿಯೋ ಮಾಡಿದ್ದೀನಿ. ಹಿಂದೆ ವಿಡಿಯೋದಲ್ಲಿ ನಮ್ಮ Kumari creation ಚಾನಲಲ್ಲಿ ನೀವು ಒಂದ್ಸರಿ ಚೆಕ್ ಮಾಡ್ಕೋಬೋದು, ತುಂಬ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ನೋಡಿ, ಈ ಥರ ನಾನು ಇದು ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಇಲ್ಲೊಂದು ನ್ಯಾಚ್ ಹಾಕೊಂಡಿದ್ದೀನಿ ನೋಡಿ. ಅದಾದಮೇಲೆ ನಾನು ತುಂಬ ಸಲ ಹೇಳ್ತೀನಿ ನೋಡಿ, ಈ ಥರ ಇಲ್ಲಿ ಒಳಗಡೆ ಹೋಗೋರ್ಗೆ ಇದನ್ನ ಸ್ವಲ್ಪ ಈ ಮಾರ್ಜಿನ್ ಅನ್ನೋದು ಸ್ವಲ್ಪ ಕ್ರಾಸಾಗಿ ಕಟ್ ಮಾಡ್ಕೊಳ್ಳಿ, ಮತ್ತೆ ಈ ಕಡೆ ಬರೋರ್ಗೆ ಸ್ವಲ್ಪ ಹಿಂಗ್ ಮೇಲಿಂದ ಕಟ್ ಮಾಡ್ಕೊಳ್ಳಿ. ಇದ್ರ ಬಗ್ಗೆನೂ ಒಂದು ವಿಡಿಯೋ ಮಾಡಿದ್ದೀನಿ, ಚೆಕ್ ಮಾಡ್ಕೋಬಹುದು. ಏನಕ್ಕೆ ಅಂತಂದ್ರೆ ನಾವು ಅಟ್ಯಾಚ್ ಮಾಡ್ಬೇಕಾದ್ರೆ ಇದು ಮೇಲ್ ಹೋಗುತ್ತೆ, ಅವಾಗ ಇದು ಒಳಗಡೆ ಬರುತ್ತೆ, ಸ್ವಲ್ಪ ರಿಂಕಲ್ಸ್ ಮಾಡೋದಕ್ಕೂ ಅವಾಯ್ಡು ಆಗುತ್ತೆ. ಮತ್ತೆ ಅದ್ರ ಮೇಲೆ ನಾವು ಹೊಲಿಗೆ ಅನ್ನೋದು ಹಾಕ್ಬೇಕಾಗುತ್ತೆ. ಇಲ್ಲ ಲೂಸ್, ಇಲ್ಲಿ ಲೂಸ್ ಬರ್ಬೇಕು ಅನ್ನೋರ್ಗೆ ಇದನ್ನ ಇಲ್ಲಿ ಸ್ವಲ್ಪ ಮೇಲೆಯಿಂದ ಕಟ್ ಮಾಡ್ಕೊಂಡು ಹಿಂಗ್ ಹೋಗ್ಬೇಕು, ಯಾಕಂದ್ರೆ ಇಲ್ಲೇ ಲೂಸ್ ಬರುತ್ತೆ, ಅವಾಗ ಸ್ಟ್ರೈಟ್ ಆಗಿ ಬರುತ್ತೆ. ಈ ಚಿಕ್ಕದೇ ನಿಮ್ಗೆ ದೊಡ್ಡದಾಗಿ ಕ್ರಿಯೇಟ್ ಆಗುತ್ತೆ ನೋಡಿ. ಇದನ್ನ ಸ್ವಲ್ಪ ಕಟ್ ಮಾಡ್ಬೇಕು. ಏನಕ್ಕೆ ಅಂತಂದ್ರೆ ಇಲ್ಲಿ ನಮ್ಗೆ ಟೈಟ್ ಆಗ್ಬೇಕು, ಅದಕ್ಕೆ ಟೈಟ್ ಆಗ್ಬೇಕು ಅಂದ್ರೆ ಇದು ಅಟ್ಯಾಚ್ ಮಾಡ್ಬೇಕಾದ್ರೆ ಹಿಂಗ್ ಮೇಲೆ ಹೋಗುತ್ತಲ್ಲ, ಸ್ವಲ್ಪ ಹಿಂಗ್ ಎಳ್ಕೊಂತದೆ, ರಿಂಕಲ್ಸ್ ಬರೋದಕ್ಕೆ ಸ್ವಲ್ಪ ಅವಾಯ್ಡ್ ಆಗುತ್ತೆ. ಇಲ್ಲಿ ಲೂಸ್ ಬರ್ಬೇಕಂದ್ರೆ ಸ್ವಲ್ಪ ಡೌನ್ ಅನ್ನೋದು ಬಿಟ್ಕೋಬೇಕಾಗುತ್ತೆ ಆ ತರ. ಮತ್ತೆ ಈ ತರ ಇರುತ್ತೆ ಸ್ಲೀವ್ಸ್ ನೋಡ್ಕೊಳ್ಳಿ ನೋಡಿ. ಇಲ್ಲಿಂದ ಇಲ್ಲಿಗೆ ನಾವು ಜಾಯಿಂಟ್ ಅನ್ನೋದು ಹಾಕೋಬೇಕಾಗುತ್ತೆ. ಈ ತರ ಪೀಸ್ ತಗೊಂಡು ಹಿಂಗ್ ಇಟ್ಕೊಂಡು ಜಾಯಿಂಟ್ ಅನ್ನೋದು ಹಾಕೋಬೇಕಾಗುತ್ತೆ ನೋಡಿ ಈ ತರ. ಮತ್ತೆ ಇದನ್ನ ಇಟ್ಕೊಂಡು ಏನಕ್ಕೆ ಅಂದ್ರೆ ನಾವು ಅಡ್ಡದಲ್ಲಿ ಕಟ್ ಮಾಡ್ಕೋಬಹುದು, ಮತ್ತೆ ಅದಕ್ಕೆ ಬಟ್ಟೆ ಜಾಸ್ತಿ ತಗೋಬೇಕಾಗುತ್ತೆ. ಇರೋ ಲೈನಿಂಗ್ ಅಲ್ಲೇ ನಾವು ಯಾವ ತರ ಅಡ್ಜಸ್ಟ್ ಮಾಡಿ ಸ್ಲೀವ್ಸ್ ಕಟ್ ಮಾಡೋದು ಅಂತ ಹಂಗೂನು ಆಗುತ್ತೆ ನೋಡಿ. ಇಲ್ಲಿ ಜಾಯಿಂಟ್ ಹಾಕೊಂಡು ಇದು ಬ್ಯಾಕಿಗೆ ಬರುತ್ತೆ, ಫ್ರಂಟಿಗೆ ಈ ತರ ಈ ತರ ಇರುತ್ತೆ. ಈ ತರ ಕಟ್ ಮಾಡ್ಕೊಂಡ್ರೆ ನಮ್ಗೆ ಯಾವ್ದೇ ಕಾರಣಕ್ಕೂ ರಿಂಕಲ್ಸ್ ಅನ್ನೋದು ಬರಲ್ಲ. ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಸುತ್ತೆ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮಿಂದ ಇನ್ನೊಬ್ರಿಗೂ ಹೆಲ್ಪ್ಫುಲ್ ಆಗಲಿ. ಓಕೆನಾ? ಡನ್.